ಗುರುಪೂರ್ಣಿಮೆಯ ದಿನದಂದು ಕ್ಷೇತ್ರದ ವಿವಿಧ ಗುರುಗಳ ಆಶೀರ್ವಾದ ಪಡೆದುಕೊಂಡ ಯುವ ಮುಖಂಡ ಶ್ರೀನಿವಾಸ್ ಪಾಟೀಲ್. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುಪೂರ್ಣಿಮೆಯ ದಿನದ ಅಂಗವಾಗಿ ಅಥಣಿ ಶೂರ್ಸ್ನ ವ್ಯವಸ್ಥಾಪಕ ನಿರ್ದೇಶಕರು ಮತ್ತು ಯುವ ಮುಖಂಡರಾದ ಶ್ರೀನಿವಾಸ್ ಶ್ರೀಮಂತ್ ಪಾಟೀಲ್ ಅವರು ಕವಲ್ಗುಡ್ ಹನಮಾಪುರದ ಸಿದ್ದಾಶ್ರಮದ ಪರಮಪೂಜ್ಯ ಶ್ರೀ ಅಮರೇಶ್ವರ ಮಹಾರಾಜರನ್ನು, ಕಾಗವಾಡ್ ಗುರುದೇವ್ ಆಶ್ರಮದ ಪರಮಪೂಜ್ಯ ಶ್ರೀ ಯತೀಶ್ವರಾನಂದ ಸ್ವಾಮೀಜಿಯವರನ್ನು ಭೇಟಿ ಮಾಡಿ ಉಭಯ ಶ್ರೀಗಳಿಗೆ ನತಮಸ್ತಕರಾಗಿ ಆಶೀರ್ವಾದ ಪಡೆದುಕೊಂಡು ಶ್ರೀಗಳಿಗೆ ಗುರುಪೂರ್ಣಿಮೆಯ ಅಭಿನಂದನೆಗಳನ್ನು ತಿಳಿಸಿ ಸನ್ಮಾನಿಸಿ ಗೌರವಿಸಿದರು. ಈ ಸಮಯದಲ್ಲಿ ಶ್ರೀನಿವಾಸ್ ಪಾಟೀಲ್ ಮಾತನಾಡಿ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಗುರುವಿನ ಸ್ಥಾನ ಅತ್ಯಂತ ಶ್ರೇಷ್ಠವಾಗಿದ್ದು, ಗುರು ಇಲ್ಲದೆ ಗುರಿ ಇಲ್ಲ. ಆದ್ದರಿಂದ ಇವತ್ತು ಗುರುಪೂರ್ಣಿಮೆಯ ನಿಮಿತ್ತವಾಗಿ ಉಭಯ ಶ್ರೀಗಳನ್ನು ಭೇಟಿ ಮಾಡಿ ಅವರ ಆಶೀರ್ವಾದ ಪಡೆದುಕೊಂಡಿರುವುದು ಮನಸ್ಸಿಗೆ ಉಲ್ಲಾಸ ನೀಡಿದಂತಾಗಿದೆ ಎಂದರು. ಉಭಯ ಶ್ರೀಗಳು ಯುವ ಮುಖಂಡ ಶ್ರೀನಿವಾಸ್ ಪಾಟೀಲ್ ಅವರನ್ನು ಸನ್ಮಾನಿಸಿ ಆಶೀರ್ವದಿಸಿದರು. ಈ ವೇಳೆ ಬಿಜೆಪಿ ಕಾಗವಾಡ ಮಂಡಳ ಅಧ್ಯಕ್ಷರಾದ ಅರುಣ್ ಗಣೇಶ್ವಾಡಿ, ಮುಖಂಡರಾದ ಕಿರಣ್ ಯಂದಗೌಡರ್, ಪ್ರವೀಣ್ ಕೆಂಪವಾಡೆ, ವಿಠಲ್ ಪವಾರ್, ಪ್ರಕಾಶ್ ಧೋಂಡಾರೆ, ಬಾಬುರಾವ್ ಮೆಂಡಿಗೇರಿ, ಮಹಾದೇವ್ ಮಾಳಿ, ಬಂಡು ಜಗತಾಪ್, ದೇವಪ್ಪ ಮಾನ್ಗಾವೆ, ರಮೇಶ್ ವಾಗ್ಮೋಡೆ, ಮನೋಹರ್ ಪವಾರ್, ನಾನಾಸಾಬ್ ಕಾಳೇಲಿ, ರಮೇಶ್ ಘೋಡ್ಸೆ, ರಾಜು ಡೊಳ್ಳಿ ಸೇರಿದಂತೆ ಮತ್ತಿತರ ಮುಖಂಡರು ಹಾಗೂ ಸಾರ್ವಜನಿಕರು, ಭಕ್ತಾದಿಗಳು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.